ಸಂವಿಧಾನ ಹಬ್ಬದ ಅಂಗವಾಗಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ವತಿಯಿಂದ ವಿವಿಧೆಡೆ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ಅವರು ತಿಳಿಸಿದರು.
ನಮ್ದು ಐಡಿಯಾ ಇದ್ದಿದ್ದು almost like a twenty four bar seven ಒಂದು ಥೀಮಾಗಿ ಏನಾದ್ರು ಮಾಡ್ಬೋದಾ ಅನ್ನೋ ಹಿನ್ನೆಲೆಯಲ್ಲಿ ಅಟ್ಲೀಸ್ಟ್ ಆಯಿತು ಒಂದು ಹತ್ತು ಗಂಟೆ ಇದ್ರ ಬಗ್ಗೆನೇ ಒಂದಲ್ಲ ಒಂದು ಆ್ಯಕ್ಟಿವಿಟಿ ನಡೀತಾ ಇದೆ ಅಂದರೆ ಇನ್ನೂ ಹೆಚ್ಚು ಜನಕ್ಕೆ ಇದು ತಲುಪುತ್ತೆ. ಅದು ಊಟ ಅಂದರೆ ಸ್ವಲ್ಪ ಜನ ಬರ್ತಾರೆ, ಆಟ ಅಂದರೆ ಸ್ವಲ್ಪ ಜನ ಬರ್ತಾರೆ, ಹಾಡು ಅಂದರೆ ಒಂದಷ್ಟು ಜನ ಬರ್ತಾರೆ, ಸ್ವಲ್ಪ ಜನ ಸೀರಿಯಸ್ ಆಗಿ ಬುಕ್ಸ್ ಅನ್ನೋದ್ರ ಬಗ್ಗೆ ಯೋಚನೆ ಇರ್ತದೆ. ಸೊ ವಿವಿಧ ಮನಸ್ಥಿತಿ ಇರುವಂಥ ಜನ ಇರ್ತಾರೆ. ಸೊ ಹಾಗಾಗಿ ಇದಿಷ್ಟು ಆ್ಯಕ್ಟಿವಿಟೀಸು ಮತ್ತು ಬಲಭಾಗದಲ್ಲಿ ನೋಡಿದರೆ ಅಷ್ಟು ಇಲಾಖೆಗಳು ತೊಡಗಿಸ್ಕೊಂಡಿದ್ದೀವಿ. ಸೊ ಇದು ಒಬ್ಬರೇ ಓನ್ಲಿ ಸಿ ಒ ಜಿಲ್ಲಾ ಪಂಚಾಯತಿಂದ ಮಾಡ್ಬೋದು ಅಥವಾ ಬರೀ ರೆವಿನ್ಯೂಯಿಂದ ಆಗುತ್ತೆ ಅಂತಲ್ಲ, ಎಲ್ಲ ಇಲಾಖೆಗಳು ಅವ್ರವ್ರದ್ದು ಏನೇನು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅನ್ನೋದು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಅವರು ಮಾತನಾಡಿ, Chikmagalur ಜಿಲ್ಲೆಯಲ್ಲಿ ಗಣರಾಜ್ಯೋತ್ಸವದ ದಿನದಂದು ಪ್ರಾರಂಭವಾದ ಸಂವಿಧಾನ ಜಾಥಾ ಕಾರ್ಯಕ್ರಮವು ಯಶಸ್ವಿಯಾಗಿ ಒಂದು ತಿಂಗಳಿನತ್ತ ಸಾಗಿದ್ದು, ಎಲ್ಲಾ ಸಂಘಟನೆಗಳು, ಸಾರ್ವಜನಿಕರು, ಮಾಧ್ಯಮಗಳ ಸಹಕಾರದಿಂದ ರಾಜ್ಯದಲ್ಲಿಯೇ ನಮ್ಮ ಜಿಲ್ಲೆ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಸಾರ್ವಜನಿಕರ ಗಮನ ಸೆಳೆದಿದ್ದು ಮೊದಲನೇ ಸ್ಥಾನದತ್ತ ಸಾಗಿದೆ. ಮುಂದಿನ ತಿಂಗಳ ಏಳನೇ ತಾರೀಕಿನವರೆಗೂ Chikmagalur ಜಿಲ್ಲೆಯಾದ್ಯಂತ ಈ ಜಾಥಾ ಮತ್ತೆ ಸಾಗಲಿದ್ದು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಸಂವಿಧಾನ ಜಾಥಾವನ್ನು ಸಂಭ್ರಮಿಸೋಣ ಎಂದು ಹೇಳಿದರು.
ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಒಂದು ಯಾವ ರೀತಿ ಒಂದು ಮೊಮೆಂಟಮ್ನ ಕ್ರಿಯೇಟ್ ಮಾಡಿದೆ ಅಂತಂದರೆ, ಅಕ್ರಾಸ್ the state ಈ ಕಾರ್ಯಕ್ರಮ ಶುರು ಆದಾಗ ಒಂದು ಟ್ಯಾಬ್ಲೂ ಮಾಡಬೇಕು, ಸಂವಿಧಾನದ ಬಗ್ಗೆ ಒಂದು ಅರಿವನ್ನು ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಶುರುವಾದಂಥ ಕಾರ್ಯಕ್ರಮ ಇವತ್ತು ಶುರುವಾದ ದಿನಗಳಲ್ಲಿ ಒಂದು ಎರಡು ಗ್ರಾಮ ಪಂಚಾಯಿತಿಗಳಲ್ಲಿ ಒಂದು ಸಾಕಷ್ಟು ಜನ ಸೇರೋದ್ರಲ್ಲಾಗಿರ್ಬೋದು ಅಥವಾ ಕಾರ್ಯಕ್ರಮ ಯಶಸ್ವಿಗೊಳಿಸೋದ್ರಲ್ಲಿ ನಾವು ಹಿಂದೆ ಉಳಿದ್ರೂ ಸಹ ಅದಾದ ನಂತರ ನಾವು ನೋಡ್ತಿರುವಂಥ ಪ್ರತಿಕ್ರಿಯೆ ಏನಿದೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲಾಗಿರ್ಬೋದು ಅಥವಾ ತಾಲೂಕಿನ ಹೆಡ್ ಕ್ವಾರ್ಟರ್ಗಳಾಗಿರ್ಬೋದು, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗಳಲ್ಲಾಗಿರ್ಬೋದು, ಸೋಷಲ್ ಮೀಡಿಯಾದಲ್ಲಾಗಿರ್ಬೋದು, ನಮ್ಮ ಜಿಲ್ಲೆಯನ್ನು ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ವಿಭಾಗದಲ್ಲಿ ಮೊದಲನೇ ಸ್ಥಾನಕ್ಕೆ ತೆಗೆದುಕೊಂಡು ಬರುವಂಥ ಒಂದು ಪ್ರತಿಕ್ರಿಯೆ ನಮ್ಮ ಜಿಲ್ಲೆಯಲ್ಲಿ ಸಿಕ್ಕಿದೆ ನಮಗೆ.
ಹ್ಞೂ
ಹಾಗೂ ಈ ಒಂದು ಕಾರ್ಯಕ್ರಮ ಏನಿದೆ ಈಗ ತಾನೇ ನಮಗೆ ಮಾಹಿತಿ ಬಂದಿದೆ, ಇಪ್ಪತ್ತೈದನೇ ತಾರೀಕುವರೆಗೂ ಮಾಡಿ, ಅಂದರೆ ಕಳೆದ ತಿಂಗಳು ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವದಿಂದ ಶುರುವಾದಂಥ ಜಾಥಾ ಇಪ್ಪತ್ತೈದನೇ ತಾರೀಕುವರೆಗೂ ಮಾಡಿ ಅಂತ ಹೇಳಿದರು. ಬಟ್ ಈಗ ಅದು ವಿಸ್ತಾರಗೊಂಡಿದೆ. ಮುಂದಿನ ತಿಂಗಳು
ಏಳನೇ ತಾರೀಕು ಏಳು.
ಏಳನೇ ತಾರೀಕುವರೆಗೆ ಸರ್.
ಏಳನೇ ತಾರೀಕುವರೆಗೂ, ಮುಂದಿನ ತಿಂಗಳು ಏಳನೇ ತಾರೀಕುವರೆಗೂ ನೀವು ಅದನ್ನು ಮುಂದುವರಿಸಬೇಕು ಅಂತ ಹೇಳಿ ಸರ್ಕಾರದಿಂದ ಈಗ ತಾನೇ ಒಂದು ಆದೇಶ ಬಂದಿದೆ.
ಈಗಾಗಲೇ ಕಡೂರು ಭಾಗದಲ್ಲಿ ಜಾಥಾ ನಡೀತಾ ಇದೆ.
ಇದೆ ಸರ್.
ತರೀಕೆರೆ, ಬೀರೂರು, ಕಡೂರು ಭಾಗದಲ್ಲಂತೂ ನಮಗೆ ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋವಷ್ಟು ಒಂದು ರೀತಿಯಲ್ಲಿ ಒಂದು ನಮಗೆ ಪ್ರತಿಕ್ರಿಯೆ ಸಿಕ್ತು.
ಅದ್ಭುತ.
ಸೋಷಿಯಲ್ ಮೀಡ್ಯಾದಲ್ಲೂ ಅಷ್ಟೇ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಜನ ಸ್ಪಂದನೆ ಮಾಡ್ತಾ ಇದ್ದಾರೆ. ಈಗ ಕೆಲವೊಂದು ಕಡೆ ನಾವು ಎಷ್ಟೋ ಬಾರಿ ಚರ್ಚೆಗಳು ನಡೆದಂಥ ಸಂದರ್ಭದಲ್ಲಿ ಪತ್ರಕರ್ತರ ಜೊತೆ ಆಗಿರ್ಬೋದು, ಜನಸಾಮಾನ್ಯರ ಜೊತೆ ಆಗಿರ್ಬೋದು, ಅಥವಾ ಮುಖಂಡರುಗಳ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಕಾರ್ಯಕ್ರಮಗಳ ಜೊತೆ ಅರಿವನ್ನು ಮೂಡಿಸುವಂಥ ಕೆಲಸ ಆಗ್ತಾ ಇದೆ.
ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಯೋಗೇಶ್ ರವರು ಮಾತನಾಡಿ, ಹಲವು ಇಲಾಖೆಗಳ ಸಹಯೋಗದೊಂದಿಗೆ ಇಂದು ಮತ್ತು ನಾಳೆ Chikmagalur ನಗರದಲ್ಲಿ ಮಾನವ ಸರಪಳಿ, ಕ್ಯಾಂಡಲ್ ಜಾಥಾ, ಗಿಡ ನೆಡುವುದು, ರಕ್ತದಾನ ಶಿಬಿರ, ಆಟೋ ಮತ್ತು ಸೈಕಲ್ ರ್ಯಾಲಿ, ಪುಸ್ತಕ ದೇಣಿಗೆ ಮತ್ತು ವಿತರಣೆ, ವೇಷಭೂಷಣ, ಗಾಳಿಪಟ ಹಾಗೂ ರಂಗೋಲಿ ಸ್ಪರ್ಧೆ, ಪೌರ ಸನ್ಮಾನ ಹಾಗೂ ಸುಭಾಷ್ ಚಂದ್ರ ಬೋಸ್ ಕ್ರೀಡಾಂಗಣದಲ್ಲಿ ಆಹಾರ ಮೇಳವನ್ನು ಕೂಡ ಹಮ್ಮಿಕೊಂಡಿದ್ದು, ಸಂವಿಧಾನ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲು ಸಿದ್ಧತೆ ಮಾಡಿಕೊಂಡಿದ್ದೇವೆ. ತಮ್ಮೆಲ್ಲರ ಭಾಗವಹಿಸುವಿಕೆ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣ ಎಂದು ಹೇಳಿದರು.
ಆರು ಗಂಟೆಗೆ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಯಾಂಡಲ್ ಮಾರ್ಚ್ ನ ತಹಶೀಲ್ದಾರ್ ಆಫೀಸಿಂದ ಹಿಡಿದ್ಬಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಾವು ಆಯೋಜನೆಯನ್ನ ಮಾಡಿದ್ದೇವೆ. ಅದಾದ ನಂತರವಾಗಿ ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿದ್ದೇವೆ. ಮೂವತ್ತಕ್ಕೆ ಗಿಡ ನೆಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದು ಪಾಲಿಟೆಕ್ನಿಕ್ ಕಾಲೇಜ್ ಆವರಣದಲ್ಲಿ ಏನಿದೆ ಅಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜನೆಯನ್ನ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಇದಕ್ಕೂ ಸಹ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಬೇಕು ಅಂತ ಅಂದ್ಬಿಟ್ಟು ಕೋರಿದ್ದೀವಿ. ಇದರ ಮೇಲುಸ್ತುವಾರಿಯನ್ನ ಡಿ ಎಫ್ ಒ ಇವರಿಗೆ ನೀಡಲಾಗಿದೆ. ನೆಕ್ಸ್ಟ್ ಹತ್ತುವರೆಗೆ ಸೈಕಲ್ ರ್ಯಾಲಿ ಮತ್ತೆ ಆಟೋ ರ್ಯಾಲಿಯನ್ನ ಆಯೋಜನೆಯನ್ನ ಮಾಡ್ಕೊಂಡಿದ್ದೀವಿ. ಇದು ಸಹ ತಹಶೀಲ್ದಾರ್ ಆಫೀಸಿಂದ ಅಪ್ ಟು ಡಿ ಸಿ ಆಫೀಸ್ವರೆಗೂ ಬರ್ತದೆ. ಈ ಸೈಕಲ್ ಜಾ ಜಾಥಾ ಮತ್ತೆ ಆಟೋ ರ್ಯಾಲಿ ಏನಿದೆ ಇದರಲ್ಲಿ ಇಂಡಿಯನ್ ಫ್ಲಾಗ್ ಮತ್ತೆ Karnataka ಫ್ಲಾಗ್ ನ ಇಟ್ಕೊಂಡ್ಬಿಟ್ಟು ಬರಬೇಕು. ಇದಕ್ಕೆ ಜವಾಬ್ದಾರಿಯನ್ನ ಆರ್ ಟಿ ಒ ಅವರಿಗೆ ಮತ್ತೆ ಪ್ರವಾಸ ಎ ಡಿ ಪ್ರವಾಸೋದ್ಯಮ ಇಲಾಖೆ ಇವರಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದೇವೆ. ಬಹುಮುಖ್ಯವಾಗಿ ನೆಕ್ಸ್ಟ್ ಕಾನ್ಸೆಪ್ಟ್ ಇರುವಂತದ್ದು ನಮ್ಮದು ಟ್ರಾನ್ಸ್ಜೆಂಡರ್ಸ್ ಏನಿದ್ದಾರೆ, ತೃತೀಯ ಲಿಂಗಿಗಳೇನಿದ್ದಾರೆ, ಅವ್ರ ಜೊತೆಗೆ ನಾವು ಸಂವಾದವನ್ನ ಇಟ್ಕೊಂಡಿದ್ದೇವೆ ಹನ್ನೊಂದು ಗಂಟೆಗೆ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಸಂವಿಧಾನ ಮತ್ತು ಸಮಾನತೆ ಈ ಕುರಿತಂತೆ ಅಂತ ಹೇಳಿದ್ರೆ, ಈಗ ನಾವು ಹೆಣ್ಣು ಗಂಡಿಗೆ, ಆ ದೀನ ದುರ್ಬಲರಿಗೆ, ಬಡವ ಶ್ರೀಮಂತರಿಗೆ, ಇವರೆಲ್ಲರಿಗೂ ಸಹ ನಾವು ಸಮಾನತೆಯನ್ನು ನೋಡ್ಕೊಂತ ಬಂದಿದ್ದೀವಿ. ಮೀನ್ ಟೈಮ್ ನಮ್ಮ ಸಂವಿಧಾನದಲ್ಲಿ ಸಮಾನತೆ ತೃತೀಯ ಲಿಂಗಗಳಿಗೂ ಸಹ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಹೆಲ್ದಿ ಡಿಸ್ಕಷನ್ಗೋಸ್ಕರವಾಗಿ ಆ ತೃತೀಯ ಲಿಂಗಗಳ ಜೊತೆಗೆ ನಾವು ಸಂವಾದವನ್ನ ಇಟ್ಕೊಂಡಿದ್ದೀವಿ. ಅದು ಹನ್ನೊಂದು ಗಂಟೆಗೆ ಆ, ಜಿಲ್ಲಾ ಪಂಚಾಯತ್ ನಮ್ದು ಮಿನಿ ಮೀಟಿಂಗ್ ಹಾಲ್ ಏನಿದೆ ಅಲ್ಲಿ. ಇದರ ಮೇಲುಸ್ತುವಾರಿಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ D D women and child welfare department ಇವರಿಗೆ ನಾವು ನೀಡಲಾಗಿದೆ.
ನೆಕ್ಸ್ಟ್ ಬಹುಮುಖ್ಯವಾಗಿರುವಂಥದ್ದು ರಕ್ತದಾನ ಶಿಬಿರ. ಈ ನಮ್ಮ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಸಂಬಂಧಪಟ್ಟಂಗೆ ಸಂವಿಧಾನದ ಹಬ್ಬ ಏನು ಮಾಡ್ತೀವಿ, ಆ ದಿನ ನಮ್ಮ ಕಾಲೇಜು ಮಕ್ಕಳುಗಳು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು, ವಿವಿಧ ಸಂಘಟನೆ ಮುಖಂಡರು ಎಲ್ಲರೂ ಸಹ ಭಾಗವಹಿಸ್ಬಿಟ್ಟು ಹನ್ನೊಂದು ಮೂವತ್ತಕ್ಕೆ ಜಿಲ್ಲಾಸ್ಪತ್ರೆ ಏನಿದೆ, ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಏನಿದೆ, ಆ ಹಾಸ್ಪಿಟಲ್ನಲ್ಲಿ ರಕ್ತದಾನವನ್ನ ಮಾಡೋದ್ರ ಮೂಲಕವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ರಾಧಾಕೃಷ್ಣ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.